ಸರ್, ಎಲ್ಲೋ ಒಂದ್ ಕಡೆ ಈಗ ಕೋರ್ಟಲ್ಲಿ ಇರೋ ವಿಚಾರವನ್ನ ಮತ್ತೆ ನಿಷೇಧವನ್ನು ವಾಪಸ್ ತಗೊಳ್ತೀವಿ ಅಂತ ಹೇಳೋ ಮೂಲಕ ಮತ್ತೆ ರಾಜ್ಯದಲ್ಲಿ ಮತ್ತೆ ಈಗ ಗೊಂದಲವನ್ನು ಉಂಟು ಮಾಡುವಂಥದ್ದು, ಯಾಕಂದ್ರೆ ಕೋರ್ಟಲ್ಲಿ ಇರುವಂತ ವಿಚಾರ ಯಾಕೆ ಇವಾಗ?
ಹಾಂ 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 ಅದೇ ಅದೇ ಅಲ್ಲ, ಹಾಂ ಹೇಳೋ ಮೂಲಕ ಅಲ್ಲ. ಈಗ ಮಾನ್ಯ ಮುಖ್ಯ ಮಾನ್ಯ ಮುಖ್ಯಮಂತ್ರಿಗಳು ಚುನಾವಣೆ ಸಂದರ್ಭದಲ್ಲಿ ಇಲ್ಲ ಹಿಜಾಬ್ ಹಾಕಿದ್ರೆ ಏನು ತಪ್ಪು ಅಂತ ಹೇಳಿ ಹೇಳಿದ್ರು ತಾನೆ. ಹಾಂ, ಈಗ ಮುಖ್ಯಮಂತ್ರಿ ಆದಮೇಲೆ ಅದನ್ನ ಮಾಡ್ತೀನೋ ಇಲ್ವೋ ಅಂತಕ್ಕಂಥದ್ದು ವಿಚಾರ ಮಾಡತಕ್ಕಂಥದ್ದು ಸರಿನಾ ತಪ್ಪು ಒಬ್ಬ ಮುಖ್ಯಮಂತ್ರಿಗಳಿಗೆ ಹೇಳಿ ನೋಡೋಣ. ಅದು ನೋಡಿದೆ ನಾನು ಟೀಕಾ ಟಿಪ್ಪಣಿಗಳು, ಭಾಳ ಮಹಾನುಭಾವಿಗಳು, ತುಂಬ ಈ ರಾಜ್ಯವನ್ನು ಆಳಿರೋರೆಲ್ಲ ಮಾನ್ಯ ಸಿದ್ದರಾಮಯ್ಯವ್ರಿಗೆ ಭಾಳ ಹಗುರವಾಗಿ ಮಾತಾಡಿದ್ದಾರೆ. ನಾನು ಅವ್ರಿಗೆ ಇಷ್ಟೇ ಹೇಳೋದು, ನೀವು ಎಷ್ಟು ಕೀಳು ಮಟ್ಟಕ್ಕೆ ಮಾತಾಡ್ತೀರಿ ಅದೆಲ್ಲ ನೀವೇ.
ಈಶ್ವರಪ್ಪನವರು ಈಶ್ವರಪ್ಪನವರು
ಅಂದ್ರೆ ಸರ್
ಅದೇ ನಾನು ಹೇಳ್ತಾ ಇರೋದು.
ಮತ್ತೊಂದು ಹೇಳ್ತಾರೆ
ನಾನು ಹೇಳ್ತಾ ನಾವು ಇಂಡಿವಿಜುವಲ್ ಒಬ್ಬೊಬ್ರಿಗೆ ಹೇಳೋದಿಲ್ಲ, ಯಾರ್ಯಾರು ಉತ್ತರ ಕೊಟ್ಟಾರೆ ಅವರಿಗೆಲ್ಲ ಒಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಬರ ಪರಿಹಾರಕ್ಕೆ ಹೋಗಿದ್ರಲ್ಲ, ಅಧ್ಯಯನ ಮಾಡಿದ್ರಲ್ಲ, ಅದು ತಗೊಂಡು ಹೋಗ್ರಿ.
ಸರ್, ಮುಂದಿನ ದಿನಗಳಲ್ಲಿ ದಂಗೆ ಆದರೆ ಅದಕ್ಕೆ ಸಿ ಎಂ I ಕಾರಣ ಅಂತೇಳಿ ಈಶ್ವರಪ್ಪ ಹೇಳ್ತಾರೆ ಸರ್. ಮುಂದಿನ ದಿನಗಳಲ್ಲಿ ರಾಜ್ಯದಲ್ಲಿ ಈ ಥರ ದಂಗೆಗಳಾದರೆ
ಅವ್ರು ಮಾಡೋರು ತಾನೇ ಇದೆಲ್ಲ ಹೇಳೋದು, ಮಾಡೋರು ತಾನೇ ಹೇಳೋದು.
ನೇರ ಹೊಣೆ ಆಗ್ತಾರೆ.
ಇದು ಕಾನೂನು ಭಾಳ ಗಟ್ಟಿಯಾಗಿದೆ, ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ.
ಕಳೆದ ಬಾರಿ ಹಿಜಾಬ್ ವಿವಾದ ಆದಾಗ ಶಾಲಾ ಕಾಲೇಜುಗಳಲ್ಲಿ ಕೇಸರಿ ಶಾಲನ್ನು ಹಾಕೊಂಡು ಬಂದಿದ್ರು.
ಹ್ಞೂ
ಅವಾಗ ಅವಾಗ ವಿವಾದ ಉಂಟಾಗಿತ್ತು.
ನೋಡಿ, ಅದೇ ಅದು ಅದನ್ನೇ ನಾನು ಹೇಳಿ, ಎಲ್ಲ ಧರ್ಮಕ್ಕೂ ಕೂಡ ಗಾ ಒಂದು ನಿಮಿಷ, ಎಲ್ಲ ಧರ್ಮಕ್ಕೂ ಕೂಡ ಗೌರವ ಕೊಡಬೇಕಾಗತ್ತೆ.
ಈಗ ಸಮವಸ್ತ್ರ ಇರುವಾಗ ಒಂದೇ ತರ ಇರುವಾಗ
ಆ ವಿಚಾರಗಳನ್ನು ಮುಂದೆ ಮಾನ್ಯ ಮುಖ್ಯಮಂತ್ರಿಗಳು ಯಾವ ರೀತಿ ತೀರ್ಮಾನ ತಗೊಳ್ತಾರೆ ನೋಡೋಣ.
ಸರ್, ಚುನಾವಣೆ ಸಂದರ್ಭದಲ್ಲಿ ಮುಸ್ಲಿಮರನ್ನ ಓಲೈಕೆಗಾಗಿ ಈ ರೀತಿಯ ಅಲ್ಲ ಅಲ್ಲ ಅವ್ರು ಹೇಳ್ತಾರೆ ಲೋಕಸಭಾ ಚುನಾವಣೆ ಮುಂದಿಟ್ಕೊಂಡು.
ಎಲ್ಲಿದೆ ಚುನಾವಣೆ? ಅಲ್ರಿ, ಅವ್ರು ಹೇಳಿದ ತಕ್ಷಣ ನಾನು ಉತ್ತರ ಕೊಡ್ಬೇಕನ್ರಿ. ಈ ರಾಜ್ಯದ ಒಬ್ಬ ಮಂತ್ರಿ ನಾನು. ಅವ್ರು ಸೋತಿರೋರು ನೂರ ಚಿಲ್ಲರೆಯಿಂದ ಅರವತ್ತೇಳಕ್ಕೆ ಬಂದಾರೆ, ಇಪ್ಪತ್ತಾರರಲ್ಲಿ ಇದ್ದಾರೆ ತಾನೆ, ಇಪ್ಪತ್ತೈದು ಇಪ್ಪತ್ತಾರು ಇದ್ದಾರೆ ಈಗ ಎಂ ಪಿ. ಹಿಂಗೆ ಮಾಡ್ಕೊಂಡು ಕೂತ್ಕೊಳ್ಳಿ, ಆರ್ಗೆ ತಂದು ಕೂರಿಸ್ತಾರೆ ಈ ರಾಜ್ಯದಲ್ಲಿ. ನಡೀರಿ ಓಡೋಣ.
ಸರ್, ಸರ್, ಹಿಜಾಬ್ ವಿಚಾರವಾಗಿ ತಮ್ಮ ನಿಲುವೇನು?
ಹಾಂ, ಮಾನ್ಯ ಮುಖ್ಯಮಂತ್ರಿಗಳು ಏನು ತೀರ್ಮಾನವನ್ನು ತಗೊಳ್ತಾರೆ ಅದು ನಮ್ಮ ನಿಲುವು ಆಗ್ತದೆ, ಅದು ಆಗಬೇಕು.
ತಮ್ಮ ನಿಲುವೇನು?